ಬೆಂಗಳೂರಿನಲ್ಲಿ ಖತರ್ನಾಕ್ ಗ್ಯಾಂಗ್ ಅನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದು, ಬಿಹಾರ್ ಮೂಲದ ಚಾದರ್ ಗ್ಯಾಂಗ್ ಎಂದೇ ಖ್ಯಾತಿ ಪಡೆದಿದ್ದ ಸುಮಾರು ಎಂಟು ಜನ ಖದೀಮರ ಗ್ಯಾಂಗ್ ಅನ್ನು ಬೆಂಗಳೂರಿನ ಬೈಯಪ್ಪನಹಳ್ಳಿ ಪೊಲೀಸರು ಇದೀಗ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರಾಜಧಾನಿಯಲ್ಲಿ ಬೀಡು ಬಿಟ್ಟಿದ್ದ ಚಾದರ್ ಗ್ಯಾಂಗ್ ಅರೆಸ್ಟ್ ಆಗಿದೆ. ನವೆಂಬರ್ ಇಪ್ಪತ್ತೊಂದರಂದು ಮುಂಜಾನೆಯೇ ಮೊಬೈಲ್ ಅಂಗಡಿ ಒಂದನ್ನು ಖದೀಮರು ದೋಚಿದ್ದರು. ಬೈಯಪ್ಪನಹಳ್ಳಿಯ ಠಾಣಾ ವ್ಯಾಪ್ತಿಯ ಮೊಬೈಲ್ ಶಾಪ್ನಲ್ಲಿ ಕಳ್ಳತನ ಮಾಡಿದ್ದರು. ಸುಮಾರು ಮುಂಜಾನೆ ಐದು ಗಂಟೆಗೆ ಮೊಬೈಲ್ ಶಾಪ್ಗೆ ನುಗ್ಗಿ ಒಂದು ಪಾಯಿಂಟ್ ಐವತ್ತು ಸಾವಿರ ನಗದು ಹಣ, ಇಪ್ಪತ್ತೆಂಟು ಲಕ್ಷ ಮೌಲ್ಯದ ಸುಮಾರು ಎಂಬತ್ತು ಮೊಬೈಲ್ಗಳನ್ನು ಸೇರಿದಂತೆ ಅನೇಕ ವಸ್ತುಗಳನ್ನು ಕಳ್ಳತನ ಮಾಡಿದ್ದರು. ಮೊಬೈಲ್ ಶಾಪ್ ಕಳ್ಳತನ ಕುರಿತಂತೆ ಮೊಬೈಲ್ ಶಾಪ್ ಮಾಲೀಕರು ಬೈಯಪ್ಪನಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದರು. ಕೆಲ ತಿಂಗಳ ಹಿಂದೆ ಈ ಒಂದು ಬಿಹಾರ್ ಮೂಲದ ಚಾದರ್ ಗ್ಯಾಂಗ್ ಬೆಂಗಳೂರಿಗೆ ಬಂದಿದ್ದು, ಬೇಗೂರು ಬಳಿಯ ಮನೆ ಒಂದರಲ್ಲಿ ಒಂಬತ್ತರಿಂದ ಹತ್ತು ಜನರು ವಾಸವಾಗಿದ್ದರು. ಟಾರ್ಗೆಟ್ ಮಾಡಿ ಅಂಗಡಿಗಳನ್ನು ಎರಡು ಮೂರು ದಿನಗಳವರೆಗೆ ಗಮನಿಸುತ್ತಾರೆ. ಅಂಗಡಿಯಲ್ಲಿ ಖರೀದಿ ಮಾಡುವ ನೆಪದಲ್ಲಿ ಸಂಪೂರ್ಣವಾಗಿ ಎಲ್ಲವನ್ನು ವಾಚ್ ಮಾಡ್ತಾರೆ. ರಾತ್ರಿಯ ವೇಳೆ ಬೆಡ್ಶೀಟ್ ಜೊತೆಗೆ ಕಳ್ಳತನಕ್ಕೆ ಇಳಿಯುತ್ತಾರೆ. ಬ್ಯಾಗ್ಗಳಲ್ಲಿ ಬೆಡ್ಶೀಟ್ ಹಾಕಿಕೊಂಡು ರಾತ್ರಿ ವೇಳೆಗೆ ಅಂಗಡಿಗಳಿಗೆ ನುಗ್ಗುತ್ತಾರೆ. ಇಬ್ಬರು ಮೊಬೈಲ್ ಶಾಪ್ಗೆ ಬೆಡ್ಶೀಟ್ ಅಡ್ಡಲಾಗಿ ಹಿಡಿದಿರುತ್ತಾರೆ. ಬಳಿಕ ಮತ್ತಿಬ್ಬರು ಅಂಗಡಿ ಒಳಗೆ ಹೋಗಿ ಕಳ್ಳತನ ಮಾಡಿ ಶಾಪ್ ಕ್ಲೋಸ್ ಮಾಡಿ ಮತ್ತೆ ಸೈಲೆಂಟ್ ಆಗಿ ವಾಪಸ್ ಹೋಗ್ತಾರೆ. ಇದೇ ರೀತಿ ಬೈಯಪ್ಪನಹಳ್ಳಿಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮೊಬೈಲ್ ಅಂಗಡಿ ಒಂದನ್ನು ಕಳ್ಳತನ ಮಾಡಿದ್ದರು. ಇದೀಗ ಬೈಯಪ್ಪನಹಳ್ಳಿಯ ಠಾಣೆಯ ಪೊಲೀಸರು ಎಂಟು ಜನರನ್ನು ಅರೆಸ್ಟ್ ಮಾಡಿದ್ದಾರೆ.